ನಿನ್ನೆ ಐಎಂಎ ಹಗರಣದಲ್ಲಿ ರೋಷನ್ ಬೇಗ್ ಅವರನ್ನ ಸಿಬಿಐ ಅಧಿಕಾರಿಗಳು ವಿಚಾರಣೆ ನಡೆಸಿ ಬಂಧಿಸಿದ್ರು. ಬಳಿಕ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಿದ್ರು. ಈ ಶಾಕ್ನಿಂದ ಹೊರಬರುವ ಮುನ್ನವೇ ಮಾಜಿ ಸಚಿವರ ಮನೆಗೆ ಬೆಳ್ಳಂಬೆಳಗ್ಗೆ ಸಿಬಿಐ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಐಎಂಎ ಹಗರಣದಲ್ಲಿ ನಿನ್ನೆ ಮಾಜಿ ಸಚಿವ ರೋಷನ್ ಬೇಗ್ ಅವರನ್ನ ವಿಚಾರಣೆಗೆ ಒಳಪಡಿಸಿದ ಬಳಿಕ ಸಿಬಿಐ ಅವರನ್ನ ಬಂಧಿಸಿತ್ತು. ಅದರ ಬೆನ್ನಲ್ಲೇ ಇಂದು ಬೆಳ್ಳಂಬೆಳಗ್ಗೆ ರೋಷನ್ ಬೇಗ್ಗೆ ಸಿಬಿಐ ಅಧಿಕಾರಿಗಳು ಮತ್ತೊಂದು ಶಾಕ್ ಕೊಟ್ಟಿದ್ದಾರೆ. ಹೌದು, ಇಂದು ದೆಹಲಿ ಮೂಲದ ಸಿಬಿಐನ 13 ಅಧಿಕಾರಿಗಳ ತಂಡ ಬೇಗ್ ನಿವಾಸದ ಮೇಲೆ ದಾಳಿಯನ್ನು ನಡೆಸಿದೆ. ಬೆಂಗಳೂರಿನ ಪುಲಕೇಶಿ ನಗರದ ಕೋಲ್ಸ್ ಪಾರ್ಕ್ ಬಳಿ ಇರುವ ನಿವಾಸದ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದೆ. ಇನ್ನು ಮನೆಯ ಕೆಳಭಾಗದಲ್ಲಿರುವ ಕಚೇರಿಯಲ್ಲೂ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಬೇಗ್ ಮನೆಯ ಮೂಲೆ ಮೂಲೆಯೂ ಸರ್ಚ್ ಮಾಡಿದ್ದಾರೆ ಅಧಿಕಾರಿಗಳು. ಇನ್ನು ರೋಷನ್ ಬೇಗ್ ಮಗ ರುಮಾನ್ ಬೇಗ್ ಮನೆ ಮೇಲೂ ಕೂಡ ಸಿಬಿಐ ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. 2 ದಿನಗಳ ಹಿಂದೆ ಬಂದು ಪರಿಶೀಲನೆ ಮಾಡಿ ತೆರಳಿದ್ದಾರೆ ಸಿಬಿಐ ಅಧಿಕಾರಿಗಳು. ಹಾಗೆ ಜಯಮಹಲ್ ರಸ್ತೆಯಲ್ಲಿರುವ ರುಮಾನ್ ಬೇಗ್ ಕಚೇರಿ, ರೆಡಿಫಿಸ್ ಕಚೇರಿ ಹಾಗೂ ಅತಿಥಿ ಗೃಹದ ಮೇಲೆ ದಾಳಿಯನ್ನ ನಡೆಸಿದ್ರು.
ಇಲ್ಲ ಸರ್, ಅಕ್ಯೂಸ್ ಮಾಡಿರಲಿಲ್ಲ ಇವರಿಗೆ. ಒಂದು ವರ್ಷದಿಂದ ಎನ್ಕ್ವೈರಿಗಳು ನಡೀತಾ ಇತ್ತು. ಇವಾಗ ಬೆಳಿಗ್ಗೆನೋ 10, 9:45ಗೇನೋ ಬಂದ್ರು ಅಂತ ಹೇಳಿದ್ರು. ಎನ್ಕ್ವೈರಿ ನಾರ್ಮಲ್ ಆಗಿ ತುಂಬಾ ದಿನದಿಂದ ನಡೀತಾ ಇದೆಯಲ್ಲ ಅಂತ ಅದೇ ಅನ್ಕೊಂಡಿದ್ದು. ತಕ್ಷಣ 4:30 5 ಗಂಟೆ ಹಂಗೆ ಇಲ್ಲಿ ಕೋರಮಂಗ್ಲಾಗೆ ಜಡ್ಜ್ ಅವ್ರ ಮನೆಗೆ ಕರ್ಕೊಂಡ್ಬರ್ತಾ ಇದ್ದೀರಿ ಅಂದಿದ್ದಕ್ಕೆ ಗೊತ್ತಾಯ್ತು, ಕಸ್ಟಡಿ ಕಳಿಸ್ಬೋದು ಅಂತ. ಆಮೇಲೆ ಲಾಸ್ಟ್ ಇಲ್ಲಿ ಬಂದಿದ್ದಕ್ಕೆ 14 ದಿನ ಜುಡಿಷಿಯಲ್ ರಿಮ್ಯಾಂಡ್ ಮಾಡೋರು.
ಅಂದಹಾಗೆ ರೋಷನ್ ಬೇಗ್ ಬಂಧನಕ್ಕೆ ಕಾರಣ ಮನ್ಸೂರ್ ಅಲಿ ಖಾನ್. ರೋಷನ್ ಬೇಗ್ ವಿರುದ್ಧದ ಆಡಿಯೋದಲ್ಲಿ ಹೇಳಿಕೆ ನೀಡಿದಂತೆಯೇ ಸಿಬಿಐ ಎದುರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ ಮನ್ಸೂರ್. ಆ ಆಡಿಯೋ ಕ್ಲಿಪ್ ಕಂಪ್ಲೀಟ್ ವೆರಿಫೈ ಮಾಡಿತ್ತು ಸಿಬಿಐ. ಬಳಿಕ ರೋಷನ್ ಬೇಗ್ ವ್ಯವಹಾರದ ಬಗ್ಗೆ ಸಿಬಿಐ ಒಂದು ಕಣ್ಣನ್ನ ಇರಿಸಿತ್ತು. ಕಳೆದ 3 ದಿನಗಳಿಂದ ಮನ್ಸೂರ್ ಖಾನ್ ಸಿಬಿಐ ಕಸ್ಟಡಿಯಲ್ಲಿದ್ದಾನೆ. ವಿಚಾರಣೆ ವೇಳೆ ಸಿಬಿಐ ಅಧಿಕಾರಿಗಳ ಮುಂದೆ ರೋಷನ್ ಬೇಗ್ ಬಗ್ಗೆ ಬಾಯ್ಬಿಟ್ಟಿದ್ದ ಮನ್ಸೂರ್ ಅಲಿ ಖಾನ್. ಎಸ್ಐಟಿ ಅಧಿಕಾರಿಗಳ ಮುಂದೆಯೂ ರೋಷನ್ ಬೇಗ್ ಬಗ್ಗೆ ಹೇಳಿದ್ದಾನೆ ಮನ್ಸೂರ್ ಅಲಿ ಖಾನ್. ಈತನ ಹೇಳಿಕೆ ಆಧರಿಸಿ ಸಿಬಿಐ ಅಧಿಕಾರಿಗಳು ರೋಷನ್ ಬೇಗ್ ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ್ರು. ಇದೀಗ ಆ ಸಾಕ್ಷ್ಯಾಧಾರಗಳನ್ನು ಆಧರಿಸಿ ಬೇಗನ್ನ ಬಂಧಿಸಲಾಗಿದೆ. ಇನ್ನು ಇಂದು ರೋಷನ್ ಬೇಗ್ ನಿವಾಸದ ಮೇಲೆ ದಾಳಿ ನಡೆಸಿದಂತಹ ಅಧಿಕಾರಿಗಳಿಗೆ ಒಂದಷ್ಟು ಸಾಕ್ಷ್ಯಗಳು ಲಭ್ಯವಾಗಿವೆ. ಹಾಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಜನರಲ್ಲಿ ಢವಢವ ಶುರುವಾಗಿದೆ. News desk, Express TV.